ನೆಕ್ಸ್ಟ್ ಇದಕ್ಕೆ ಹೋಗೋಣ, ರಸಪ್ರಶ್ನೆ ಕಾರ್ಯಕ್ರಮ. ಈಗ ಇವು ಸಾಲು ಮರದ ತಿಮ್ಮಕ್ಕ ಅಲ್ವಾ, ಸೊ ಅದಕ್ಕೋಸ್ಕರ ಪರಿಸರದ ಬಗ್ಗೆ ಸಿಂಪಲ್ ಕ್ವಶನ್ಸ್, ಸಣ್ಣ ಪುಟ್ಟ ಕ್ವಶನ್ ಎಲ್ಲರಿಗೂ ಗೊತ್ತಿರ್ತದೆ, ಸೊ ಕೇಳೋಣಂತ. ಓಕೆ, ಮೊದಲ ಕ್ವಶನ್ನು, ಮೇಕೆದಾಟು ಯಾವ ನದಿಗಳ ಸಂಗಮ ಸ್ಥಳ? ಮೇಕೆದಾಟು. ಹಾಂ, ಅಲ್ಲ, ನೀವು ಹೇಳಿ ಫಸ್ಟು, ಆಮೇಲೆ ನೋಡೋಣ ಆಪ್ಷನ್ಸ್. ಹಾಂ,
ಒಂದು ಲಕ್ಷ್ಮಣ ತೀರ್ಥ,
ಹ್ಞೂ, ಇಲ್ಲ.
ಒಂದು ಕಾವೇರಿ.
ಹಾಂ, ಕಾವೇರಿ ಒಂದು.
ಅಘನಾಶಿನಿ.
ಇನ್ನೊಂದು ನದಿ ಬತ್ತೋಗ್ಬಿಟ್ಟಿದೆ.
ಹೇಮಾವತಿ.
ಅಲ್ಲ, ಹೇಮಾವತಿ ಎಲ್ಲಿ? ಹಾಸನ ಹೇಮಾವತಿ. ಇದು ಮೇಕೆದಾಟು ಬರೋದು ಬೆಂಗಳೂರು ಹತ್ರ.
ಮೊದಲನೇ ಅಕ್ಷರ ಹೇಳ್ಬೋದು.
ಇನ್ನೊಂದು ಪ್ರಯತ್ನ ಮಾಡಿ. ನಂದಿ ಬೆಟ್ಟದಲ್ಲಿ ಇದು, ನಂದಿ ಬೆಟ್ಟದಲ್ಲಿ ಈ ನದಿ ಉಗಮ ಆಗುತ್ತೆ.
ಪಿನಾಕಿನಿ.
ಅಲ್ಲ, ನಂದಿ ಬೆಟ್ಟದಲ್ಲಿ ಉಗಮ ಆಗುತ್ತೆ ಇದು ನದಿ. ಆ ಮೇಕೆದಾಟು ಹತ್ರ ಕಾವೇರಿಗೆ ಜಾಯ್ನ್ ಆಗುತ್ತೆ.
ಕನ್ನಿಕೆ.
ಹಾಂ, ಹೇಳ್ತೀನಿ ರೀ. ಕಾವೇರಿ ಮಲಪ್ರಭಾ, ಬನ್ನಿ. ಕಾವೇರಿ ಮಲಪ್ರಭಾ, ಅರ್ಕಾವತಿ ವೃಷಭಾವತಿ, ಕಾವೇರಿ ಅರ್ಕಾವತಿ.
ಕಾವೇರಿ ಅರ್ಕಾವತಿ.
ಹಾಂ, ಕಾವೇರಿ ಅರ್ಕಾವತಿ.
ಸುತ್ತ
ಹಾಂ, ಪುಸ್ತಕ ಪಕ್ಕದಲ್ಲಿ ಇಟ್ಟಿದ್ದೀನಿ, ಆಮೇಲೆ ಕೊಡ್ತೀನಿ ಲಾಸ್ಟಲ್ಲಿ. ಓಕೆ, ಮುಂದಿನ ಪ್ರಶ್ನೆ, ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? ಅಲ್ಲ, ಗೊತ್ತಾಯ್ತಾ ಎಲ್ಲ? ಹಾಂ, Brahmaputra, correct. So next question ಬೇರೆಯವ್ರಿಗೆ ಹೇಳಿ, ನೀವು ಟಕ್ ಅಂತ ಆಡ್ತೀವಿ ಆನ್ಸರ್ ಮಾಡ್ತಿದ್ರೆ. ಓಕೆ, ನೆಕ್ಸ್ಟ್ ಕ್ವಶನ್ ಬಂದು, ಕರ್ನಾಟಕದ ಯಾವ ಪ್ರದೇಶವು ಚಿರಾಪುಂಜಿ ಎಂದು ಕರೆಸಿಕೊಳ್ಳುತ್ತದೆ? ಎಲ್ಲ ಟಕ್ ಅಂತ ಹೇಳ್ಬಿಟ್ರಿ ಇದನ್ನ. ಕಷ್ಟ ಕಷ್ಟ ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಹಾ, ಹೇಳು. ಏನ ನೀನು ಹೇಳ್ಬೇಕು, ನಮ್ಗೆ ಗೊತ್ತಿಲ್ಲ. ಹೌದಾ, ನಿಮ್ಮೂರ ಅದು?
ಉತ್ತರ ಕರ್ನಾಟಕ.
ನಾನ್ ಕೇಳಲೇ ಇಲ್ಲ, ಇದು ಪಾಠದಲ್ಲಿ ಇರ್ಲೇ ಇಲ್ಲ.
ಹಾ ಹಾ ಹ್ಮ್
ಐದು.
Okay, good. So ಮುಂದಿನ ಕ್ವಶನ್, ಮುಂದಿನ ಪ್ರಶ್ನೆ, ವೇಗವಾಗಿ ಓಡುವ ಪಕ್ಷಿ ಯಾವುದು? ಬಾ. ಹಾ, ನೀವು ಹೇಳ್ತೀರಾ, ಬೇರೆ ಅವಕಾಶ ಕೊಡಿ.
ಇಲ್ಲ.
Mostly Kiran full, Ganesh full training ಕೊಟ್ಬಿಟ್ಟಿದ್ದಾರೆ.
ಅವರು ಬಜರ್ ಇಲ್ದಲೆ ಉತ್ತರ ಹೇಳ್ತಿದ್ದಾರೆ.
ಓಕೆ, ಈಗ ನಿಮ್ಮನ್ ಬಿಟ್ಟು ನೀವು ಆಲ್ರೆಡಿ 3 ಬುಕ್ ತಗೊಂಡ್ಬಿಟ್ಟಿದ್ದಾರೆ ಅವರು. ಓಕೆ, ನೆಕ್ಸ್ಟು ಮುಂದಿನ ಪ್ರಶ್ನೆ, ವಾತಾವರಣದಲ್ಲಿ ಹೇರಳವಾಗಿ ಸಿಗುವ ಅನಿಲ ಯಾವುದು? ಎಲ್ಲ ಗೊತ್ತು ನಿಮಗೆ. ನೆಕ್ಸ್ಟ್ ಟೈಮ್ ಕಷ್ಟದ ಮಾಡ್ಕೊಂಡ್ ಬರ್ಬೇಕು.
ಕನ್ನಡದಲ್ಲಿ ಏನಂತಾರೆ?
ಹಾ, very good, very good. Sir, last time ಕಷ್ಟದ ಮಾಡ್ಕೊಂಡ್ ಬಂದಿದೆ, ಯಾರು ಆನ್ಸರ್ ಮಾಡಿಲ್ಲ. ಇದನ್ನು ಸುಲಭ ಆದ್ರೆ ಎಲ್ಲ ಆನ್ಸರ್ ಮಾಡ್ತಾರೆ ಅಲ್ಲ? ಓಕೆ, ನೆಕ್ಸ್ಟು ಇದು ಹೇಳ್ಬಿಡ್ತೀರಾ? ವಿಶ್ವ ಪರಿಸರದ ದಿನ ಯಾವತ್ತು? ಅಲ್ಲ, ಹಾ, ಹತ್ರ ಇದ್ದೀರಾ ಅಲ್ಲ?
5.
ಜೂನ್ 5. ಓಕೆ, ಗಂಧದ ಮರಗಳು ಹೇರಳವಾಗಿ ಸಿಗುವ ಅರಣ್ಯಗಳಿರುವ ರಾಜ್ಯ?
ಕರ್ನಾಟಕ.
ಕರೆಕ್ಟಾಗಿ ಹೇಳ್ತೀರಾ, ಗಂಧದ ಗುಡಿ. ಓಕೆ, ನೆಕ್ಸ್ಟು ಅತಿ ಹೆಚ್ಚು ಆಮ್ಲಜನಕ ನೀಡುವ ಮರ?
Oh, bye.
Correct. Okay, ಭೂಮಿಯ ಶ್ವಾಸಕೋಶ ಎಂದು ಕರೆಯುವ ಅರಣ್ಯ ಯಾವುದು?
ಸಾರಿ, ಮೂರು ಬುಕ್ ಅದು ಸಾಕು.
ಮೂರು ಬುಕ್. ನೆಕ್ಸ್ಟು ವಿಶ್ವದಲ್ಲಿ ಅತಿ ಹೆಚ್ಚು ಬೆಳೆಯುವ ಹಣ್ಣು? ಎಲ್ಲ ಸುಲಭ, ನೆಕ್ಸ್ಟ್ ಟೈಮ್ ಕಷ್ಟ ಮಾಡ್ಕೊಂಡ್ ಬರ್ತೀನಿ. ಲಾಸ್ಟ್ ಟೈಮ್ ಕಷ್ಟ ಮಾಡ್ಕೊಂಡ್ ಬಂದಿದ್ರೆ ಎಲ್ಲ ಸುಲಭದ ಹೇಳಿದ್ರು. ಸರಿ, ಈಗ ತಟ್ಟ ಅಂತ ಹೇಳಿ ಮುಗೀತು.